ನಮಸ್ತೆ, welcome to my YouTube channel The World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಭಾಳಷ್ಟು ಜನ ಮೂರರಿಂದ ಐದನೇ ತರಗತಿಯ ವರದಿ ಬರೆದು ಹಾಕಿ ಅಂತ ಕೇಳಿಕೊಂಡ್ರು, ಹಾಗಾಗಿ ಈ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಈಗಾಗಲೇ ಒಂದನೇ ಮತ್ತು ಎರಡನೇ ವಾರದ ವರದಿಯನ್ನು ಮಾಡಿ ಬಿಟ್ಟಿದ್ದೀನಿ. ಸೊ ಇದು ಮೂರನೇ ವಾರದ ವರದಿ. ನೋಡೋಣ ಬನ್ನಿ, ಏನಿದೆ ಶೀರ್ಷಿಕೆ. ಮೂರನೇ ವಾರದ ಶೀರ್ಷಿಕೆ ಬೆಂಡ್ the end ಅಂತಿದೆ. ಸೊ ಇಲ್ಲಿ ಯಾವ ಸಂಪನ್ಮೂಲ ಬಳಸ್ಕೊಂಡು ಮಾಡಬೇಕಂದ್ರೆ ಕತೆಗಳ ಪುಸ್ತಕ ಅಂತ ಇದೆ. ನೋಡೋಣ ಯಾವ ರೀತಿ ವರದಿ ಬರೀಬೇಕಂಥೇಳಿ. ಇದು ಮೂರನೇ ವಾರದ ವರದಿ, ಮೂರರಿಂದ ಐದನೇ ತರಗತಿಗಾಗಿ. ಸೊ ಈ ವಾರದ ಚಟುವಟಿಕೆ ಬೆಂಡ್ the end ಅಂತಿದೆ. ಬೇಕಾಗುವ ಸಂಪನ್ಮೂಲಗಳು ಕತೆಗಳ ಪುಸ್ತಕ. ಸೊ ಇಲ್ಲಿ ನಾವು ಎರಡು ವಾರಗಳ ಕಾಲ ಮಕ್ಕಳಿಗೆ ಓದುವ ಕಡೆಗೆ ಓದುವ ಸಾಮರ್ಥ್ಯ ಬೆಳೆಸಲು ಚಟುವಟಿಕೆಯನ್ನು ಮಾಡಿದ್ದೀವಿ. ಅದರ ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. ಇದು ಮೂರನೇ ವಾರದ ಚಟುವಟಿಕೆ. ಚಟುವಟಿಕೆ ಹೆಸರಿದೆ, ಬೇಕಾಗುವ ಸಂಪನ್ಮೂಲಗಳನ್ನು ಬರೆದಿದ್ದೀನಿ. ಚಟುವಟಿಕೆಯ ವಿವರ ಅಂದಾಗ ಇಲ್ಲಿ ಚಟುವಟಿಕೆಯ ವಿವರವನ್ನು ಬರೆದಿದ್ದೀನಿ. ಸೊ ಯಾವ ರೀತಿ ಚಟುವಟಿಕೆ ನಡೆಯಿತು ಅದರ ವರದಿಯನ್ನು ನೋಡೋಣ. ಮೂರನೇ ವಾರದಲ್ಲಿ ನಾವು ಮಕ್ಕಳಿಗೆ ಓದುವ ಸ್ಪರ್ಧೆ, ಅಂದರೆ ಫಸ್ಟು ಮತ್ತು ಎರಡನೇ ವಾರದಲ್ಲಿ ನಾವೇನು ಚಟುವಟಿಕೆ ಮಾಡಿದ್ವಲ್ಲ, ಅಂದರೆ ಗ್ರಂಥಾಲಯಕ್ಕೆ ಭೇಟಿ, ಕವಿಗಳು, ಸಾಹಿತಿಗಳು, ಬರಹಗಾರರ ಪುಸ್ತಕಗಳ ಬಗ್ಗೆ ಓದುದು ಓದಿದ ವಿಷಯವನ್ನು ನಾವಿಟ್ಕೊಂಡು ಇಲ್ಲಿ ಓದುವ ಸ್ಪರ್ಧೆಯನ್ನು ಏರ್ಪಡಿಸ್ಬೋದು. ನಂತರ ಹೊಸ ಪುಸ್ತಕಗಳ ಪರಿಚಯ ಮಾಡ್ಬೋದು. ನಂತರ ಓದುವ ಕೌಶಲ್ಯ ಇದರ ಅಭ್ಯಾಸವನ್ನು ನಾವು ಚೆಕ್ ಮಾಡ್ಬೋದು, ಓದುವ ಬಗ್ಗೆ ಚರ್ಚಿಸ್ಬೋದು. ಸೊ ಈ ರೀತಿಯಾಗಿ ನಾವು ಒಂದು ವಾರದ ಕಾಲ ಚಟುವಟಿಕೆಯನ್ನು ನಡೆಸಬೇಕಾಗತ್ತೆ. ಸೊ ಅದೇ ಚಟುವಟಿಕೆಯನ್ನು ಆಧಾರವಾಗಿಟ್ಕೊಂಡು ನಾನು ಈ ವರದಿಯನ್ನು ಬರೆದಿದ್ದೀನಿ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ ನಂತರ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.